ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತಶಂಕರ ಪ್ರಭೃತಿಭಿರ್ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋದಯಾಯ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ಜಯತಿ ಪರಾಶರಸೂನುಃ ಸತ್ಯವತಿ ಹೃದಯನಂದನೋ ವ್ಯಾಸಃ ಯಸ್ಯಾಸ್ಯ ಕಮಲಗಲಿತಂ ವಾङ्ಮಯಮಮೃತಂ ಜಗತ್ಪಿಬತಿ. ಶ್ರೀವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದ ಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ Vishnu ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ.
ಯಾತ್ವರಾ ಮಂದರೋದ್ಧಾರೇ ಯಾತ್ವರಾ ನತರಕ್ಷಣೆ ಮಯ್ಯಾರ್ಥೇ ಕರುಣಾಮೂರ್ತೆ ಸಾತ್ವರಾ ಕ್ವಗತಾ ಹರೇ. ಕ್ಷೀರೋದಧಾವ ಮರದಾನ ವಯೂಥಪಾನ ಮುನ್ಮತ್ನತಾಮೃತಲಬ್ಧಯ ಆದಿದೇವಃ ಪೃಷ್ಠೇನ ಕಚ್ಚಪವಪುರ್ವಿದಧಾರ ಗೋತ್ರಂ ನಿದ್ರಾಕ್ಷಣೋದ್ರಿ ಪರಿವರ್ತಕಶಾಣಕಂಡೂಹು. ಓಂ ಕೂರ್ಮಾಯ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದ ಮುಂದುವರಿದ ಭಾಗವಾದ ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ಕೂರ್ಮಪುರಾಣದ ತೊಂಬತ್ತೊಂದನೆಯ ಅಧ್ಯಾಯದ ದ್ವಿತೀಯಾಂಶದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಜ್ಞಾನ ಮಾರ್ಗವನ್ನು ತ್ಯಜಿಸಿದ ಮಹಾಮುನಿಗಳಿಗೆ ತತ್ವಬೋಧೆಯನ್ನು ಉಂಟುಮಾಡಲು ನಾರೀ ರೂಪವನ್ನು ಧರಿಸಿದ Vishnu ವಿನ ಸಂಗಡ ಶಿವನು ದೇವದಾರು ವನಕ್ಕೆ ಪ್ರವೇಶಿಸಿದುದು ಎಂಬ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಸೂತಮುನಿಯು ಹೇಳುತ್ತಾನೆ, ಮುನಿಗಳ ಪ್ರಶ್ನೆಗೆ ಷಡ್ಗುಣೈಶ್ವರ್ಯ ಸಂಪನ್ನನೂ ಮಹೇಶ್ವರನೂ ಆದ ಶಂಕರನು ಪ್ರತ್ಯುತ್ತರ ಹೇಳಿದನು. ತಪಸ್ವಿಗಳೇ, ನಾನು ಈಗ ತಪವನ್ನು ಆಚರಿಸಲು ನನ್ನ ಭಾರ್ಯೆಯೊಡನೆ ನಿಮ್ಮ ಸ್ಥಳಕ್ಕೆ ಬಂದು ನಿಮ್ಮೊಡನೆ ಸೇರಿರುವೆನು. ಭೃಗುಮುನಿಯೇ ಆದಿಯಾದ ಋಷೀಶ್ವರರು ಶಂಕರನ ಆ ವಚನವನ್ನು ಕೇಳಿ ಅವನ ವಸ್ತ್ರವನ್ನು ಎಳೆದು ನಿಲ್ಲಿಸಿ ಹೀಗೆಂದು ಹೇಳಿದರು: ನೀನು ಈ ಭಾರ್ಯೆಯನ್ನು ಬಿಟ್ಟು ಏಕಾಕಿಯಾಗಿ ತಪವನ್ನು ಆಚರಿಸು. ತರುವಾಯ ನೀಲ ಲೋಹಿತ ವರ್ಣಗಳಿಂದ ಕೂಡಿದ ಪಿನಾಕಾಯುಧವುಳ್ಳ ಮತ್ತು ಸರ್ವೇಶ್ವರನಾದ ರುದ್ರನು ನಗುತ್ತ ಜಗತ್ತಿಗೆ ಕಾರಣನೂ ತನ್ನ ಪಾರ್ಶ್ವದಲ್ಲಿರುವವನೂ ಆದ ನಾರಾಯಣನನ್ನು ನೋಡುತ್ತಾ ಮುನಿಜನರಿಗೆ ಹೇಳಿದನು: ಧರ್ಮವನ್ನು ಅರಿತವರು, ನಿರ್ವಿಕಾರವಾದ ಮಾನಸವುಳ್ಳವರೂ ಆದ ನೀವು ನಿಮ್ಮ ಭಾರ್ಯೆಯರ ಪೋಷಣದಲ್ಲಿ ನಿರತರಾಗಿದ್ದು ನನಗೆ ಮಾತ್ರ ಭಾರ್ಯೆಯನ್ನು ಬಿಡು ಹೀಗೆಂದು ಹೇಗೆ ಹೇಳಿದಿರಿ? ಮುನಿಗಳು ಹೀಗೆಂದರು: ವ್ಯಭಿಚಾರಶೀಲರಾಗಿರುವ ಭಾರ್ಯೆಯರು ಪತಿಯಿಂದ ತ್ಯಜಿಸಲ್ಪಡಬೇಕೆಂದು ಹೇಳಿರುತ್ತದೆ. ನಮ್ಮಲ್ಲಿ ಅತಿ ಪ್ರೇಮಾನುರಾಗವನ್ನಿಟ್ಟಿರುವ ಸುಂದರಿಯರನ್ನು ನಾವು ತ್ಯಾಗ ಮಾಡುವುದು ಉಚಿತವಲ್ಲ.
ಈಶ್ವರನು ಹೀಗೆಂದು ಹೇಳಿದನು, ವಿಪ್ರರೇ, ನನ್ನ ಈ ಭಾರ್ಯೆಯು ಯಾವಾಗಲೂ ಮನಸ್ಸಿನಲ್ಲಿ ಕೂಡ ಪರಪುರುಷನನ್ನು ಚಿಂತಿಸುವುದಿಲ್ಲ. ನಾನು ಇವಳನ್ನು ಕೂಡ ಹಾಗೆಯೇ ಯಾವಾಗಲೂ ಬಿಟ್ಟಿರುವುದಿಲ್ಲ. ಋಷಿಗಳು ಮತ್ತೆ ಹೀಗೆಂದರು, ಪುರುಷಾಧಮನೆ, ವ್ಯಭಿಚಾರಶೀಲದಿಂದಿರುವ ಈಕೆಯು ನಮ್ಮಿಂದ ಇಲ್ಲಿ ನೋಡಲ್ಪಟ್ಟಿರುವಳು. ನಿನ್ನಿಂದ ಅನೃತವು ಹೇಳಲ್ಪಟ್ಟಿದೆ. ಆದುದರಿಂದ ನೀನು ಇಲ್ಲಿಂದ ಕ್ಷಿಪ್ರದಲ್ಲಿ ಹೊರಡು. ಮುನಿಗಳು ಹೀಗೆಂದು ಹೇಳಲು ಮಹಾದೇವನು ಹೀಗೆಂದು ಉತ್ತರವಿತ್ತನು, ನನ್ನಿಂದ ಪರಮಾರ್ಥವು ಹೇಳಲ್ಪಟ್ಟಿದೆ. ನನ್ನ ಭಾರ್ಯೆಯಾದ ಈಕೆಯು ನನ್ನನ್ನು ಬಿಟ್ಟು ವ್ಯಭಿಚರಿಸಿದಳೆಂಬುದು ನಿಮ್ಮ ಪ್ರತಿಭೆಯ ಕಲ್ಪನೆಯಾಗಿದೆ. ತರುವಾಯ ಆ ಪರಮೇಶ್ವರನು ಭಿಕ್ಷಾರ್ಥಿಯಾಗಿ ಮುನಿಶ್ರೇಷ್ಠನೂ ಮಹಾತ್ಮನೂ ಆದ ವಸಿಷ್ಠನೆಂಬ ಮುನಿಯ ಆಶ್ರಮಕ್ಕೆ Vishnu ವಿನೊಡನೆ ಬಂದನು. ವಸಿಷ್ಠ ಮುನಿಯ ಪತ್ನಿಯಾದ ಅರುಂಧತೀ ದೇವಿಯು ಭಿಕ್ಷಾರ್ಥಿಯಾಗಿ ಬಂದಿದ್ದ ಸ್ವಾಮಿಯನ್ನು ಕಂಡು ಭಕ್ತಿಪೂರ್ವಕವಾಗಿ ಎದುರುಗೊಂಡು ಅವನಿಗೆ ನಮಸ್ಕರಿಸಿದಳು. ಹಾಗೆ ಅತಿಥಿ ಸತ್ಕಾರ ಸಮಯದಲ್ಲಿ ಪಾದಗಳನ್ನು ತೊಳೆದು ನಿರ್ಮಲವೂ ಉತ್ತಮವೂ ಆದ ಆಸನವನ್ನು ಕೊಟ್ಟು ಸಮೀಪಕ್ಕೆ ಬಂದು ದ್ವಿಜರು ಹೊಡೆದು ವ್ರಣಮಾಡಿ ಬಹಳ ಶಿಥಿಲಾವಸ್ಥೆಗೆ ಬಂದಿರುವ ಅವನ ಗಾತ್ರವನ್ನು ನೋಡಿದಳು. ಅದನ್ನು ನೋಡಿ ಅರುಂಧತಿಯು ವಿಷಾದದಿಂದ ಕೂಡಿದ ಮುಖವುಳ್ಳವಳಾಗಿ ಔಷಧಗಳಿಂದ ಗುಣಪಡಿಸಿದಳು ಮತ್ತು ಮಹತ್ತಾದ ಪೂಜಾ ಸಮಾರಂಭವನ್ನು ಮಾಡಿದಳು ಮತ್ತು ಅವನ ಭಾರ್ಯೆಯ ಮೂಲಕ ಪ್ರಾರ್ಥಿಸಿಕೊಂಡಳು. ನೀನು ಯಾರು? ನೀನು ಎಲ್ಲಿಂದ ಬಂದಿರುವೆ? ನಿನ್ನ ಕಾರ್ಯೋದ್ದೇಶವಾವುದು ಮತ್ತು ನಿನ್ನ ಆಚಾರವೇನು? ಇದೆಲ್ಲವೂ ಹೇಳಲ್ಪಡಲಿ. ಆಗ ಪೂಜ್ಯನಾದ ಈಶ್ವರನು ಹೀಗೆಂದು ಹೇಳಿದನು, ನಾನು ಸಿದ್ಧರಲ್ಲಿ ಉತ್ತಮನಾಗಿರುತ್ತೇನೆ.
ಬ್ರಹ್ಮಮಯವಾದ ಯಾವ ಈ ಶುಭಮಂಡಲವು ಆದಿತ್ಯರೂಪದಿಂದ ಸರ್ವಕಾಲದಲ್ಲಿಯೂ ಪ್ರಕಾಶಿಸುತ್ತಿರುವುದೋ ಅದೇ ನನಗೆ ಪೂಜ್ಯ ದೇವತೆಯು. ಅದನ್ನು ನಾನು ಯಾವಾಗಲೂ ಧಾರಣ ಮಾಡಿಕೊಂಡಿರುವೆನು. ಹೀಗೆಂದು ಹೇಳಿ ಪತಿವ್ರತೆಯಾದ ಅರುಂಧತೀ ದೇವಿಯನ್ನು ಅನುಗ್ರಹಿಸಿ ಕಾಂತಿಯುಕ್ತನಾದ ಈಶ್ವರನು ಅಲ್ಲಿಂದ ಹೊರಟನು. ಆಗ ಅಲ್ಲಿರುವ ದ್ವಿಜರು ಕಲ್ಲು, ಮಣ್ಣ ಹೆಂಟೆ ಮತ್ತು ಕೋಲುಗಳನ್ನು ತೆಗೆದುಕೊಂಡು ಅವನನ್ನು ಹೊಡೆದರು. ಕಾಮವಿಕಾರಕರವಾದ ಲಕ್ಷಣಗಳಿಂದ ಕೂಡಿ ದಿಗಂಬರನಾಗಿ ಸಂಚರಿಸುತ್ತಿದ್ದ ಪರಮೇಶ್ವರನನ್ನು ನೋಡಿ ದ್ವಿಜರು ಹೀಗೆಂದು ಹೇಳಿದರು: ದುರ್ಬುದ್ಧಿಯುಳ್ಳ ನಿನ್ನ ಈ ಲಿಂಗವನ್ನು ಕಿತ್ತುಹಾಕು. ಮಹಾಯೋಗೀಶ್ವರನಾದ ಶಂಕರನು, ನಿಮಗೆ ನನ್ನ ಈ ಲಿಂಗದಲ್ಲಿ ಪರಮ ದ್ವೇಷವು ಉಂಟಾಗುವುದಾದರೆ ಅದನ್ನು ಛೇದಿಸಬೇಕೆಂಬ ನಿಮ್ಮ ವಚನವನ್ನು ನಾನು ನಡೆಸುತ್ತೇನೆ ಎಂದು ಹೇಳಿದನು. ಭಗಾಸುರನ ನೇತ್ರಗಳನ್ನು ಕಿತ್ತು ಹಾಕಿರುವ ಷಡ್ಗುಣೈಶ್ವರ್ಯ ಸಂಪನ್ನನಾದ ಈಶ್ವರನು ಕೂಡಲೇ ತನ್ನ ಲಿಂಗವನ್ನು ಕಿತ್ತು ಹಾಕಿದನು. ಆಗ ಆ ಕ್ಷಣದಲ್ಲಿ ಈಶ್ವರನನ್ನು, ಲಿಂಗವನ್ನು ಮತ್ತು Vishnu ವನ್ನು ಆ ವಿಪ್ರರು ಕಾಣಲಿಲ್ಲ. ಆಗ ಲೋಕಗಳಿಗೆ ಭಯವನ್ನು ಸೂಚಿಸುವ ಅನೇಕ ವಿಧವಾದ ಉತ್ಪಾತಗಳು ಉಂಟಾದವು. ಸೂರ್ಯನ ಮಂಡಲವು ಹೆಚ್ಚು ಪ್ರಕಾಶಿಸಲಿಲ್ಲ. ಪೃಥಿವಿಯು ಮತ್ತೆ ಮತ್ತೆ ಕಂಪಿಸಿತು. ಸಮಸ್ತ ಗ್ರಹಗಳು ನಿಸ್ತೇಜಸ್ಸುಗಳಾದವು ಹಾಗೂ ಮಹಾದದಿಯು ಕ್ಷೋಭೆಗೊಂಡಿತು. ಆಗ ಪತಿವ್ರತೆಯು ಅತ್ರಿ ಮಹರ್ಷಿಯ ಪತ್ನಿಯೂ ಆದ ಅನಸೂಯೆಯು ಒಂದು ಸ್ವಪ್ನವನ್ನು ಕಂಡಳು ಮತ್ತು ಭಯದಿಂದ ವ್ಯಾಪ್ತವಾದ ಇಂದ್ರಿಯಗಳುಳ್ಳವಳಾಗಿ ಅವಳು ವಿಪ್ರರಿಗೆ ಆ ಸ್ವಪ್ನ ವೃತ್ತಾಂತವನ್ನು ಈ ರೀತಿಯಾಗಿ ಹೇಳಿದಳು. ಶಂಕರನು ತನ್ನ ತೇಜಸ್ಸಿನಿಂದ ಸಮಸ್ತ ವಸ್ತುಜಾಲವನ್ನು ಪ್ರಕಾಶಗೊಳಿಸುತ್ತಾ ನಾರಾಯಣನ ಸಹಾಯದೊಡನೆ ಬಂದು ನಮ್ಮ ಆಶ್ರಮ ಗೃಹದಲ್ಲಿ ಭಿಕ್ಷೆ ಎತ್ತುತ್ತಿರುವ ಹಾಗೆ ನಿಜವಾಗಿ ಕಾಣಿಸಿಕೊಂಡನು.
ಅನಸೂಯಾದೇವಿಯ ವಚನವನ್ನು ಕೇಳಿ ಭಯಗೊಂಡಿರುವವರು ಮತ್ತು ಸಂಶಯಗೊಂಡವರೂ ಆದ ಎಲ್ಲ ಮಹರ್ಷಿಗಳು ವಿಶ್ವದ ಸೃಷ್ಟಿಕರ್ತನೂ ಮಹಾಯೋಗೇಶ್ವರನೂ ಆದ ಬ್ರಹ್ಮದೇವನ ಬಳಿಗೆ ಹೋದರು. ನಿಷ್ಕಳಂಕರಾದ ಯೋಗಿಗಳಿಂದಲೂ ಶ್ರೇಷ್ಠರಾದ ಬ್ರಹ್ಮಜ್ಞಾನಿಗಳಿಂದಲೂ ಮೂರ್ತಿಯನ್ನು ಧರಿಸಿ ಬಂದಿರುವ ಚತುರ್ವೇದಗಳಿಂದಲೂ ಮತ್ತು ಸಾವಿತ್ರೀ ದೇವಿಯಿಂದಲೂ ಕೂಡಿರುವ ಪ್ರಭುದೇವನನ್ನು ಹೊಂದಿದರು. ಮತ್ತು ಅನೇಕ ವಿಧ ಆಶ್ಚರ್ಯಗಳಿಂದ ಕೂಡಿದ ಸಹಸ್ರಾರು ಪ್ರಭೆಗಳುಳ್ಳ ಜ್ಞಾನ ಐಶ್ವರ್ಯ ಮುಂತಾದ ಗುಣಗಳಿಂದ ಕೂಡಿರುವ ಮತ್ತು ರಮ್ಯವಾದ ಆಸನದಲ್ಲಿ ಕುಳಿತುಕೊಂಡಿದ್ದ ಬ್ರಹ್ಮದೇವನ ಬಳಿಗೆ ಹೋದರು. ಮತ್ತು ದೇಹದಿಂದ ವಿರಾಜಿಸುತ್ತಿರುವವನು, ನಗುಮುಖದಿಂದ ಕೂಡಿದವನು, ಶುಭ್ರವಾದ ನೇತ್ರಗಳುಳ್ಳವನು, ನಾಲ್ಕು ಮುಖಗಳುಳ್ಳವನು, ದೀರ್ಘವಾದ ಬಾಹುಗಳಿಂದ ಕೂಡಿದವನು, ಛಂದೋಮಯನು, ಜನ್ಮರಹಿತನು ಮತ್ತು ಸರ್ವೋತ್ತಮನೂ ಆದ ಬ್ರಹ್ಮನ ಸನ್ನಿಧಿಯನ್ನು ಹೊಂದಿದರು. ಆಗ ಆ ತಪಸ್ವಿಗಳು ದೇವತೆಯಂತೆ ದೀಪ್ತಮಾನವಾದ ದೇಹವುಳ್ಳವನು, ಪ್ರಸನ್ನವಾದ ಮುಖವುಳ್ಳವನು, ಶುದ್ಧನೂ ಮತ್ತು ನಿಯಾಮಕನೂ ಆದ ಬ್ರಹ್ಮದೇವನಿಗೆ ತಲೆಯನ್ನು ನೆಲಕ್ಕೆ ಬಾಗಿಸಿ ನಮಸ್ಕಾರ ಮಾಡಿ ಸಂತೋಷಪಡಿಸಿದರು. ಆಗ ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ಮೂರ್ತಿ ಮತ್ತು ನಾಲ್ಕು ಮುಖಗಳುಳ್ಳ ಬ್ರಹ್ಮದೇವನು ಪ್ರಸನ್ನವಾದ ಮುಖವುಳ್ಳವನಾಗಿ ಆ ತಪಸ್ವಿಗಳನ್ನು ಕುರಿತು, ಮುನಿಶ್ರೇಷ್ಠರೇ, ನೀವು ಇಲ್ಲಿಗೆ ಬರಲು ಕಾರಣವೇನು ಎಂದು ಕೇಳಿದನು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ಕೂರ್ಮ ಪುರಾಣದ ತೊಂಬತ್ತೊಂದನೆಯ ಅಧ್ಯಾಯದ ತೃತೀಯಾಂಶದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.